ಕರ್ನಾಟಕ ಸ್ಟೇಟ್, ಜಿಲ್ಲಾ ಕಲಬುರಗಿ ಡಿಸ್ಟಿಕ್ಕಿಂದ ನಾನು ಅಬ್ದುಲ್ ಲತೀಫ್ ಎಸ್.ಎಂ. ಜಾಗೀರ್ದಾರ್, ಸೋಷಲ್ ಮೀಡಿಯಾ ವತಿಯಿಂದ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೆ ಪ್ರಣಾಮವನ್ನು ಸಲ್ಲಿಸಿ, ನಮ್ಮ ಭಾರತ ದೇಶದ ರೈತ ಬಾಂಧವರದು ವ್ಯವಸ್ಥೆಯಲ್ಲಿ ಇದ್ದಂಥದ್ದು ಒಂದು ಕಷ್ಟವನ್ನು ನಾವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಎದರ ಒಂದು ಸತ್ಯಾಸತ್ಯತೆಯನ್ನು ಅವರ ಎದುರನ್ನ ಇಡ್ಲಿಕ್ಕೆ ಇಚ್ಛಪಡ್ತೀನಿ. ಇಷ್ಟು ಕಷ್ಟದಲ್ಲಿ ಇದ್ದಾರೆ, ಯಾವಾದರೆ ಯಾವಾದರೆ ಒಂದರೆ ಒಂದು ಕಷ್ಟದಲ್ಲಿ ಸಿಕ್ಬಿದ್ದಿದ್ದಾರೆ. ಮತ್ತು ಕೆಲವು ರೈತರು ಹಿಂಗಿದ್ದಾರೆ, ಅವ್ರದ್ದು ಪರಿವಾರ, ಅವ್ರದ್ದು ಮಕ್ಕಳು, ಹೆಂಡರು, ಪೂರಾ ಅವ್ರದ್ದು ಸಂಸಾರ. ಇದು ಏನಪ್ಪ ಅಂತಂದರೆ ನಮ್ಮ ಭೂಮಿ ಉಪಜೀವನ ನಡೀತಾ ಇದೆ. ಅದಕ್ಕೆ ಬಿಟ್ಟರೆ ಆ ರೈತರಿಗೆ ಬೇರೆ ಯಾವುದೇ ಒಂದು ಆ ರೈತರ ಬಳಿ ಆ ಭೂಮಿ ಇರಲಿಲ್ಲ ಅಂದರೆ ಧರ್ತಿಗೆ ಹಾಸಿಗೆ ಮಾಡಿ ಮತ್ತು ಮುಗಿಲಿಗೆ ಏನಪ್ಪ ಅಂತಂದರೆ ನಾವು ನಮ್ಮ ಅಲ್ಲಿ ಏನಪ್ಪ ಅಂದರೆ ಅವರು ಜೀವನ ಮಾಡಬೇಕಾಗುತ್ತದೆ. ಕೆಲವೊಂದು ರೈತರ ಕಣ್ಣಾಗ ನೀರು ಸೋರಸ್ತಾ ಕಟ್ತಾ ಇದ್ದಾರೆ. ಆ ರೈತರು ಆ ಭೂಮಿಗೆ ಹಕ್ದಾರನು ಅವರೇ ಇದ್ದಾರೆ. ಆ ಭೂಮಿ ಒಳಗೆ ಏನಪ್ಪ ಅಂತಂದರೆ ಅವರೇ ಉಳುಮೆ ಮಾಡುತ್ತಾ ಇದ್ದಾರೆ. ಅಂಥ ರೈತರ ಮೇಲೆ ಕೆಲವೊಂದು ದುಷ್ಟರು ಆ ಭೂಮಿಗಿನೂ, ಆ ರೈತ ಭೂಮಿಗಿನೂ ಅವ್ರದ್ದು ಏನೂ ಸಂಬಂಧ ಇರಲ್ಲ. ಮತ್ತು ಆ ರೈತ ಬಾಂಧವ್ರ ಪರಿವಾರದಿಂದಲೂ ಯಾವಾಗೂ ಅವರು ನೆಂಟಸ್ಥಾನ ಅವ್ರ ಸಂಬಂಧ ಇರಂಗಿಲ್ಲ. ಅಂಥ ಒಂದು ಕೆಟ್ಟ ವ್ಯಕ್ತಿಗಳು ಕೋರ್ಟ್ದಲ್ಲಿ ಆ ಜಮೀನು ಮೇಲೆ ಒಂದು ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಕೋರ್ಟ್ನಿಂದ ಆ ರೈತರಿಗೆ ಒಂದು ನೋಟಿಸ್ ಬರ್ತಾ ಇದೆ.
ಆ ನೋಟಿಸ್ ಬಂದಾಗ ಆ ರೈತರು ಕೋರ್ಟ್ಗೆ ಏನಂದ್ರೆ ವರ್ಷಾನುಗಟ್ಲಿಂದ ಏನಪ್ಪಾ ಅಂದ್ರೆ ಕೋರ್ಟ್ಗೆ ತಿರುಗಾಡ್ಕೋತ ಇದ್ದಾರೆ. ಕೆಲವೊಂದು ಕೇಸ್ಗಳು ಹಿಂಗಿದ್ದಾವೆ, 20-30 ವರ್ಷ, 50-60 ವರ್ಷದಿಂದ ನಡೀತಾ ಇದ್ದಾವೆ. ಕೆಲವೊಂದು ಕೇಸ್ 100 ವರ್ಷಕ್ಕಿನ ದಾಟಿ ಹೋಗಿದ್ದಾವೆ. ಹಂಗೆ ಎಲ್ಲರಿಗೆ ನಮ್ಗೆ ತಿಳಿ ಬರುತ್ತದೆ. ಈ ಅಮಾಯಕ ರೈತರ ಮೇಲೆ ಅತ್ಯಾಚಾರ ಮತ್ತು ಅವ್ರ ಮೇಲೆ ಅನ್ಯಾಯ, ಅವ್ರಿಗೆ ಕಷ್ಟನ್ಯಾಗ ಅವ್ರಿಗೆ ಏನು ತೊಂದರೆ ಕೊಡ್ತಾ ಇದ್ದಾರೆ, ಅಂಥ ಮಂದಿಲಿಂದ ಮುಕ್ತಿ ಕೊಡಬೇಕೆಂದು ನಾವು ರೈತ ಬಾಂಧವರ ಕೃತಿಯಿಂದ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ, ರಿಕ್ವೆಸ್ಟ್ ಮಾಡ್ಕೋತೀವಿ, ಅವ್ರಿಗೆ ಮುಕ್ತಿ ಕೊಡಿಸ್ಬೇಕಂತ ಹೇಳಿ ಕೋರ್ಟ್ಲಿಂದ ನಾವು ಮನವಿ ಮಾಡ್ಕೋತೀವಿ. ಕೋರ್ಟ್, ಹೈಕೋರ್ಟ್ ನಮ್ಮ ರೈತ ಬಾಂಧವರ ಪರಿವಾರ ಮೇಲೆ ಕನ್ಕರ್ ವಹಿಸಿ ನಮ್ಮ ಮೇಲೆ ಇದು ದುಃಖದಿಂದ ದೂರ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ. ಧನ್ಯವಾದ. ಜೈ ಹಿಂದ್, ಜೈ ಸಂವಿಧಾನ.